ಪ್ರತಿದಿನ ಬ್ರಹ್ಮಾಂಡದೊಂದಿಗೆ ಮಾತನಾಡ್ತಕ್ಕಂಥ ಸರಿಯಾದ ವಿಧಾನ ಯಾವುದು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಯುವ. ಈ ಒಂದು ಟಾಪಿಕ್ಗೆ ಸಾಕಷ್ಟು ಜನ, ಮ್ಯಾಕ್ಸಿಮಮ್ 100ರಲ್ಲಿ 90% ಜನ ಹೊಸಬರೇ. ಯಾಕೆಂದ್ರೆ ಮ್ಯಾಕ್ಸಿಮಮ್ ನಮ್ಮ ಭೂಮಂಡಲದಲ್ಲಿ ಕಲಿಯುಗದಲ್ಲಿ ನಾವು ನೋಡೋದಾದ್ರೆ ಹೆಚ್ಚಿನ ಮಟ್ಟದಲ್ಲಿ ಭೌತಿಕ ಜೀವನವನ್ನು ನಡೆಸ್ತಕ್ಕಂಥವರೇ ಇದ್ದಾರೆ. ಅಂಥದ್ರಲ್ಲಿ ಮನುಷ್ಯ ವರ್ಗದ ಜೀವನದ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಿದ್ದಾಗ ಅದಕ್ಕೆ ಮಿಗಿಲಾದಂಥದ್ದು ಸೂಕ್ಷ್ಮ ಲೋಕ, ಅದಕ್ಕೂ ಮಿಗಿಲಾದಂಥದ್ದು ಬ್ರಹ್ಮಾಂಡ, ವಿಶ್ವ, ಯೂನಿವರ್ಸ್. ಇದರ ಬಗ್ಗೆ ಮನುಷ್ಯರು ತಿಳಿದಿರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಕಡಿಮೆ. ಆದರೆ ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಅಡಗಿರ್ತಕ್ಕಂಥ ಆತ್ಮಕ್ಕೆ ನಾನು ಅದರ ಒಂದು ಭಾಗ ಎಂಬತಕ್ಕಂಥದ್ದು ಅವಶ್ಯವಾಗಿ ಗೊತ್ತಿದೆ. ಹಾಗಿದ್ದು ಕೂಡ ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿಯನ್ನ ಸದಾ ಕಾಲ ಹೊಂದಿರ್ತಾರೆ. ಯಾಕೆಂದ್ರೆ ಯಾವ ಗಾಳಿ, ನೀರು, ಬೆಳಕು, ಭೂಮಿ, ಆಕಾಶ ಇದೆಯೋ ಅದ್ರ ಜೊತೆ ಸದಾ ಕನೆಕ್ಟಿವಿಟಿಯನ್ನು ಹೊಂದಿರ್ತಾರೆ. ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಅಸ್ತಿತ್ವದ ಒಂದು ಅಂಶ ಆದಾಗ್ಯೂ ಕೂಡ ಬ್ರಹ್ಮಾಂಡದ ಬಗೆಗೆ ಗೊತ್ತಿರೋದಿಲ್ಲ, ಬ್ರಹ್ಮಾಂಡದ ಊರ್ಜೆಯ ಬಗ್ಗೆ ಗೊತ್ತಿರೋದಿಲ್ಲ. ಹೀಗಿದ್ದಂತಹ ಪಕ್ಷದಲ್ಲಿ ಕಷ್ಟ. ಕರ್ಮಾನುಸಾರ ಶರೀರ ಸ್ಥಿತಿ, ಶರೀರಾನುಸಾರ ಬುದ್ಧಿ, ಬುದ್ಧಿ ಅನುಸಾರ ಕಾರ್ಯ, ಕಾರ್ಯದನುಸಾರ ಪರಿಣಾಮ, ಅದರ ನಂತರದಲ್ಲಿ ಗತಿ. ಇಷ್ಟು ಅವರವರ ಕರ್ಮಾನುಸಾರ ತಂದಿರ್ತಾರೆ. ಹಾಗಿದ್ದಾಗ ಈ ಒಂದು ಬ್ರಹ್ಮಾಂಡದ ವಿಷಯಗಳೇನಿರುತ್ತೆ, ಇಂತಹ ವಿಚಾರಗಳನ್ನ ಯಾರು ಅಜಾಗೃತ ಸ್ಥಿತಿಯಲ್ಲಿರ್ತಾರೆ ಅವರಿಗೆ ಹಂಚತಕ್ಕಂಥದ್ದು ಧರ್ಮ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ತನ್ನ ಅಸ್ತಿತ್ವದ ಬಗ್ಗೆ ತಿಳಿತಕ್ಕಂಥದ್ದು ಧರ್ಮ, ಅದನ್ನ ಮರಿಬಾರ್ದು. ಅದಕ್ಕೋಸ್ಕರ ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಜನಕ್ಕೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಈಗ ಬ್ರಹ್ಮಾಂಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರೊಂದಿಗೆ ಮಾತನಾಡ್ತಕ್ಕಂಥ ವಿಧಾನ ಹೇಗೆ, ಪ್ರತಿದಿನ ಬ್ರಹ್ಮಾಂಡದೊಂದಿಗೆ ಮಾತನಾಡ್ತಕ್ಕಂಥ ವಿಧಾನವಾದರೂ ಹೇಗೆ? ಯಾವೊಬ್ಬ ಮನುಷ್ಯ ಪ್ರಕೃತಿಯೊಂದಿಗೆ ತನ್ನ ಸಹಜೀವನವನ್ನು ಮಾಡ್ಕೊಂಡಿರ್ತಾರೆ ಮ್ಯಾಕ್ಸಿಮಮ್. ಅದರಲ್ಲಿ ಸಾಧಕರು, ಸಿದ್ಧಪುರುಷರು, ಋಷಿಗಳು, ತಪಸ್ವಿಗಳು, ಜ್ಞಾನರು, ಬುದ್ಧಿವಂತರು, ಯೋಗಿಗಳು, ಮೇಧಾವಿಗಳು, ಸೂಕ್ಷ್ಮ ಶರೀರದವರು, ಸೂಕ್ಷ್ಮ ಸ್ಥಿತಿಯಲ್ಲಿರ್ತಕ್ಕಂಥವ್ರು, ಬುದ್ಧಿಯಲ್ಲಿ, ಗುಣದಲ್ಲಿ, ನಡೆಯಲ್ಲಿ, ಇವರೆಲ್ಲರೂ ಕೂಡ ಪ್ರಕೃತಿಯೊಂದಿಗೆ ಕನೆಕ್ಟಿವಿಟಿ, ಬ್ರಹ್ಮಾಂಡದೊಂದಿಗೆ, ವಿಶ್ವಶಕ್ತಿಯೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥವರೇ ಆಗಿದ್ದಾರೆ. ಅದರಲ್ಲಿ ಜನಸಂಖ್ಯೆಯಲ್ಲಿ, ಒಟ್ಟು ಜನಸಂಖ್ಯೆಯಲ್ಲಿ 10%, ಇಡೀ ನಮ್ಮ ಎಲ್ಲ ಭೂಮಂಡಲದ ಎಲ್ಲ ದೇಶದಲ್ಲಿನ ಜನ ತಗೊಂಡ್ರು 10%, ಇನ್ನು 90% ಇಲ್ಲ.
ಹೀಗಿದ್ದಾಗ ಪ್ರತಿದಿನದ ದಿನಚರಿಯೇ ವಿಶ್ವಶಕ್ತಿಯೊಂದಿಗೆ ಕಾರ್ಯಾಚರಣೆ ನಡ್ತಕ್ಕಂಥ ಸಂದರ್ಭದಲ್ಲಿ ಜಾಗೃತಿಯಾಗಿ ಮನುಷ್ಯನ ಇಷ್ಟಾರ್ಥಗಳು ಏನಿರುತ್ತೆ, ಆ ಇಷ್ಟಾರ್ಥಗಳನ್ನ ನೀವು ಯಾವುದಾದ್ರೂ ಒಂದು ಪತ್ರದಲ್ಲಿ ಬರೆಯಿರಿ, ಅಥವಾ ಅದನ್ನೇ ಒಂದು ಅಕ್ಷರಗಳ ಮೂಲಕ ಹೇಳಿ, ಅಥವಾ ಅದನ್ನೇ ನೀವು ಪುನಃ ಪುನಃ ನೆನಪು ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಹೇಳ್ತಕ್ಕಂಥದ್ದನ್ನ, ಕೇಳ್ತಕ್ಕಂಥದ್ದನ್ನ, ಆಚರಣೆಯನ್ನ ಮಾಡ್ತಕ್ಕಂಥದ್ದನ್ನ, ಅದರ ಅನುಸಾರವಾಗಿ ಗಳಿಕೆಯನ್ನ ಮಾಡ್ತಕ್ಕಂಥದ್ದನ್ನ, ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ತಕ್ಕಂಥದ್ದನ್ನ, ಕಾರ್ಯಸಿದ್ಧಿಗೊಳಿಸ್ಕೊಳ್ತಕ್ಕಂಥದ್ದನ್ನ ಇದನ್ನ ಅವಶ್ಯವಾಗಿ ನೀವು ತಿಳಿದಿರ್ತೀರ, ಗೊತ್ತಿರುತ್ತೆ. ಸಾಕಷ್ಟು ಜನರು ಅದರ ಹಿಂದೆ ಸಾಗಿ ಎಂತೆಂಥವರು ಹೇಗೇಗೋ ಯಾವ್ಯಾವ್ದು ಸ್ಥಾನಕ್ಕೆ ಕೂಡ ಹೋಗಿರ್ತಾರೆ. ಇದರಲ್ಲಿ ಯಾರಾದರೂ ಒಂದು ದಾರಿಯನ್ನ ಪ್ರಶಸ್ತಗೊಳಿಸಿರ್ತಾರೆ. ಆ ಒಂದು ದಾರಿಯನ್ನ ನಂಬಿ ನಡೀತಕ್ಕಂಥವರು ವಿಶ್ವಶಕ್ತಿಯಲ್ಲಿ ಇರ್ತಕ್ಕಂತಹ ಕಾರ್ಯವಿಧಾನದ ಬಗ್ಗೆ ತಿಳುವಳಿಕೆಯನ್ನ ಇಟ್ಟುಕೊಂಡು ಮುಂದೆ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಅವರು ಯಶಸ್ಸಾಗಿರ್ತಾರೆ. ಈ ವಿಷಯದಲ್ಲಿ ಹೇಗೆ ಇದ್ದರು, ಆ ರೀತಿಯಾದಂಥ ಜ್ಞಾನ ಎಲ್ಲರಿಗೂ ಲಭ್ಯವಾಗದಿದ್ದಂತಹ ಪಕ್ಷದಲ್ಲೂ ಕೂಡ ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥದ್ದು. ಈಗ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ನಿಮ್ಮ ಮನೆಯ ಜನರು ಯಾವುದೇ ಸಂಬಂಧ ಆಗಿರ್ಬೋದು, ನಿಮ್ಮ ಸಂಬಂಧಿಕರೆಲ್ಲ ಶಾಶ್ವತವಾದಂತಹ ಸಂಬಂಧವನ್ನು ಕೂಡ ಹೊಂದಿಲ್ಲ. ನಿಮ್ಮ ಸ್ನೇಹಿತ ವರ್ಗ, ಭೂಮಿ ವರ್ಗ ಯಾವುದೇ ಆಗಿರಬಹುದು, ಯಾರು ಕೂಡ ಶಾಶ್ವತವಾದಂತಹ ಸ್ಥಿತಿ ಸಂಬಂಧವನ್ನು ಕೂಡ ಹೊಂದಿಲ್ಲ. ಹೀಗಿದ್ದಾಗ ಶಾಶ್ವತ ಸ್ಥಿತಿಯಲ್ಲಿ ಶಾಶ್ವತ ಸ್ಥಿತಿಯು ಯಾವುದು? ನಿಮ್ಮಲ್ಲಿ ಶಾಶ್ವತ ಸ್ಥಿತಿ ಆತ್ಮ. ಆತ್ಮ ಮತ್ತು ಯೂನಿವರ್ಸ್ ಅಂದ್ರೆ ಪರಮಾತ್ಮ, ಆದಿಪರಾಶಕ್ತಿ. ಪ್ರಕೃತಿ ಅಂದ್ರೆ ಜಗನ್ಮಾತೆ, ಆದಿಪರಾಶಕ್ತಿ, ತಾಯಿ. ಆತ್ಮವನ್ನ ಆ ಪರಮಾತ್ಮನ ಶಕ್ತಿ ವಿಸ್ತಾರದೊಂದಿಗೆ ನೀವು ಕನೆಕ್ಟಿವಿಟಿ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಯಾಕೆಂದ್ರೆ ಯಾವಾಗಲೂ ಕೂಡ ಜೋಡಣೆ ಎಂಬತಕ್ಕಂಥದ್ದು ಅಳಿಸುವುದಿಲ್ಲ, ನಷ್ಟವಾಗುವುದಿಲ್ಲ, ಬದಲಾಗುವುದಿಲ್ಲ, ಕುಂಠಿತವಾಗುವುದಿಲ್ಲ, ಕ್ಷಯವಾಗುವುದಿಲ್ಲ. ನಶ್ವರಕ್ಕೆ ಮೊದಲೇ ಸ್ಥಾನ ಇಲ್ಲ. ಸದಾಕಾಲ ಉನ್ನತಿ ಮತ್ತು ಶ್ರೇಷ್ಠ ಶಾಶ್ವತ ಸ್ಥಿತಿಗೆ ಹೋಗ್ತಕ್ಕಂಥದ್ದಾಗುತ್ತೆ. ಹೀಗಿದ್ದಾಗ ನಿಮ್ಮ ಆತ್ಮದ ಸ್ಥಿತಿಯ ನೈಜ ವಿಚಾರಗಳಿಗೆ ಅನುಸಾರವಾಗಿ, ಸಕಾರಾತ್ಮಕ ವಿಚಾರಗಳಿಗೆ ಅನುಸಾರವಾಗಿ ಯಾವುದು ಲೋಕದಲ್ಲಿ ಸರಿಯಾದದ್ದು ಅಂತ ನಮ್ಮ ಋಷಿ ಮುನಿಗಳ, ದೈವ ಭಕ್ತರ, ತೋರಿಕೆ ದೈವ ಭಕ್ತರಿಗೆ ಹೋಗ್ಬೇಡಿ, ನಿಜ ದೈವ ಭಕ್ತರ, ಒಳ್ಳೆ ಆಚರಣೆಯನ್ನ ಮಾಡ್ತಕ್ಕಂಥವರ ವಿಚಾರಧಾರೆಗಳಿದ್ದಾವೆ. ಇದು ಸರಿ, ಈ ಕಾರ್ಯವನ್ನು ಮಾಡಿದ್ರೆ ತಪ್ಪಲ್ಲ, ಇದು ಸ್ವಕಲ್ಯಾಣದೊಂದಿಗೆ ಪರರಿಗೆ ಹಾನಿ ನೀಡುವುದಿಲ್ಲ. ಈ ವಿಷಯ ಇರಬೇಕು, ಸ್ವಕಲ್ಯಾಣ ಆಗಬೇಕು, ಆದ್ರೆ ಆ ಕಲ್ಯಾಣದಿಂದ ಪರರಿಗೆ ಹಾನಿಯಾಗಬಾರ್ದು. ಈಗ ಒಂದು ಬಂಡೆ ಇದೆ, ಆ ಬಂಡೆಯನ್ನ ಒಡಿತೀನಿ ಅಂತ ಹೇಳ್ಬಿಟ್ಟು ಪಾಪ ಸುತ್ತಮುತ್ತಲು ಹಳ್ಳಿ ಇರ್ತಾವೆ, ಮಧ್ಯದಲ್ಲಿ ಹೋಗ್ಬಿಟ್ಟು ಮನೆ ಕಟ್ಟಲಿಕ್ಕೆ ಸೈಜ್ ಬೇಕು ಅಥವಾ ರಸ್ತೆಯನ್ನು ಮಾಡ್ಲಿಕ್ಕೆ ಕ್ರಷರ್ ಅಂದ್ರೆ ಜಲ್ಲಿ ಬೇಕು ಅನ್ನುವ ಕಾರಣಕ್ಕೆ ಹೋಗ್ಬಿಟ್ಟು ಎಲ್ಲಾ ಕಡೆ ಡೈನಾಮಿಟ್ ಇಟ್ಬಿಟ್ರೆ ಹೇಗಾಗ್ಬೇಕು ಮನುಷ್ಯ? ಆ ಕಡೆ ಈ ಕಡೆ ಇದ್ದಂತ ಹಳ್ಳಿಯರು ಸತ್ತೋಗ್ತವೆ. ಇದ್ರಿ ಒಂದು ಒಳ್ಳೆ ಕಾರ್ಯ ಮಾಡುವನ ನಿಮಿತ್ತ ಹಲವು ರೀತಿಯಾದಂತಹ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭ ಅಂತಿದ್ದರೆ ಅದು ಜೀವನದಲ್ಲಿ ಯಾವುದೇ ಹಂತದಲ್ಲಿ ಆಗಿರಬಹುದು. ಅಂತಹ ಸಂದರ್ಭದಲ್ಲಿ ಒಂದು ಕಾರ್ಯವನ್ನ ನಿಮಗೋಸ್ಕರ ನೀವು ಮಾಡಿದ್ರೆ ಅನ್ಯರಿಗೆ ಹಾನಿಯಾಗುವಂತಿರಬಾರದು. ಈ ರೀತಿಯಾದಂಥ ಯಾವ ಸಕಾರಾತ್ಮಕ ಕಾರ್ಯ ಜೀವಾತ್ಮ ಅಥವಾ ಜೀವಾತ್ಮ ಬೇಡ, ಆತ್ಮಕ್ಕೆ ಸಂಬಂಧಪಟ್ಟಂತೆ ಸರಿಯಾದದ್ದು ಅನಿಸಿ ಅಂತ ವಿಚಾರಗಳೊಂದಿಗೆ ನಿರ್ದಿಷ್ಟತೆಯನ್ನು ನೀವು ಹೊಂದಿ ಸಂಬಂಧವನ್ನ ಕ್ರಿಯೇಟ್ ಮಾಡಬೇಕು ಆತ್ಮ ಪರಮಾತ್ಮನೊಂದಿಗೆ. ಈ ಆತ್ಮ ಮತ್ತು ಪರಮಾತ್ಮನೊಂದಿಗೆ ನೀವು ಕನೆಕ್ಟಿವಿಟಿಯನ್ನು ಸಾಧಿಸಿದಂತಹ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ 1000% ನೀವು ಬೇಕಾದ್ರೆ ಎಷ್ಟು ಲೆಕ್ಕ ಹಾಕ್ಲಿಕ್ಕಾಗೋದಿಲ್ಲ ಬ್ರಹ್ಮಾಂಡದಲ್ಲಿ, ಅಷ್ಟು ಪ್ರತಿಶತ ತಗೊಳ್ಳಿ. ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ ಅಂತ ಅಂದ್ರೆ ಅಷ್ಟರ ಮಟ್ಟಿಗೆ 0, ಲಕ್ಷ 0, ಕೋಟಿ 0, ಶತಕೋಟಿ, ಆ ಕೋಟಿ ಈ ಕೋಟಿ, ಎಲ್ಲಾ ಕೋಟಿ ಸೊನ್ನೆಗಳನ್ನು ನೀವು ತಗೊಳ್ಳಿ, ಆದ್ರೆ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ ಅದನ್ನು. ಅಷ್ಟರ ಮಟ್ಟಿಗೆ ಖಚಿತ ಆತ್ಮ ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಂಕಲ್ಪಗಳು ಯಾವುದೇ ಕಾರಣಕ್ಕೂ ಕೂಡ ಕಲುಷಿತ ಬರಲ್ಲ, ತಪ್ಪಾಗ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂದ್ರೆ ನಿಮ್ಮ ಪ್ರತಿಯೊಂದು ಇಷ್ಟಾರ್ಥಗಳಾಗಿರ್ಬೋದು, ಅದು ಚಿಕ್ಕ ಇಷ್ಟಾರ್ಥಗಳು. ಈಗ ಒಬ್ಬ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ಯಜಮಾನ ಹೆಂಡತಿ ಮಕ್ಕಳ ಪೋಷಣೆ ಪಾಲನೆಗೆ ಬೇಕಾದಂತಹ ಅನ್ನ, ಆಹಾರ, ಬಟ್ಟೆ, ವಸತಿ ವ್ಯವಸ್ಥೆಯನ್ನ ಮಾಡಲು ಕೂಡ ಭಗವಂತನಲ್ಲಿ ನಿಷ್ಕಲ್ಮಶ ಮನಸ್ಸಿನಿಂದ ಆ ಪ್ರಕೃತಿಯಲ್ಲಿ ಬ್ರಹ್ಮಾಂಡದೊಂದಿಗೆ ಪ್ರತಿದಿನ ಅವನು ಹೇಳ್ಕೊಳ್ತಾ ಬರ್ತಾನೆ. ಅಂದ್ರೆ ಅವನಿಗೆ ಎಂಥ ಕರ್ಮಗಳಿದ್ದಂತಹ ಪಕ್ಷದಲ್ಲೂ ಆ ಒಂದು ದೈವಿಕ ಸ್ಥಿತಿಗೆ ಮನುಷ್ಯ ಒಳಪಟ್ಟು ಬ್ರಹ್ಮಾಂಡದ ಊರ್ಜೆಯೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದಾಗ ಆ ಮನುಷ್ಯನಿಗೆ ಅಲ್ಪ ಕಾಲದಲ್ಲಿ ಒಂದು 100 ದಿನನಾದ್ರೂ ತಗೊಳ್ಳಿ, 108 ದಿನನಾದ್ರೂ ತಗೊಳ್ಳಿ, ಆ ಮನುಷ್ಯನ ಭಾಗ್ಯದಲ್ಲೇ ಇಲ್ಲ. ವರ್ಷ ವರ್ಷ ಕಳೆದ್ರೂ ಕೂಡ ಮನುಷ್ಯನ ಭಾಗ್ಯದಲ್ಲಿ ಇಲ್ಲ. ಅನ್ನ, ಆಹಾರ, ನೀರು, ನೆರಳು, ಅವನ ಕುಟುಂಬ ವರ್ಗಕ್ಕೆ ವಸತಿ ಇತ್ಯಾದಿಯನ್ನು ಒದಗಿಸ್ತಕ್ಕಂಥ ಯೋಗ ಆ ಮನುಷ್ಯನಿಗೆ ಸದ್ಯಕ್ಕಿಲ್ವೇ ಇಲ್ಲ. ಆದ್ರೂ ಕೂಡ ಅವನಲ್ಲಿ ತನ್ಮಯತೆ, ಯಾವುದೇ ನಿರ್ಮಲ ಮನಸ್ಸು, ನಿಷ್ಕಲ್ಮಶ ಮನಸ್ಸು, ಕಲ್ಮಶ ಮನಸ್ಸಲ್ಲ, ಆ ರೀತಿ ಇದ್ದಾಗ ಅವನು ಭಗವಂತನಲ್ಲಿ ಸಮರ್ಪಿತನಾಗಿ ಹೊರಗಡೆ ಬರಬೇಕು. ಹೊರಗಡೆ ಬಂದು ಒಂದು ಆಕಾಶವನ್ನೇ ನೀವು ನೋಡಿ, ಅದು ಬ್ರಹ್ಮಾಂಡದ ಸ್ಥಿತಿ. ಅಲ್ಲಿ ನಿಮ್ಮ ಪ್ರಾರ್ಥನೆಯಲ್ಲಿ ಕೈ ಜೋಡಿಸಿದ್ರೆ ಇದು ಒಂದು ಮುದ್ರೆ. ಈ ಎಲ್ಲ ಮುದ್ರೆಗಳೇನಿದೆ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಹಾಗೆಯೇ ಪೃಥ್ವಿತತ್ವ, ಇದು ಜಲತತ್ವ, ಕಿರುಬೆರಳು ಜಲತತ್ವ, ಹೀಗೆ 5 ತತ್ವಗಳನ್ನ ನೀವು ಜೋಡಣೆಯನ್ನ ಮಾಡಿದರೆ ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ತತ್ವಗಳು ಮತ್ತೆ ಆ ತತ್ವಗಳಿಗೆ ಕನೆಕ್ಟಿವಿಟಿ ತಕ್ಷಣದಲ್ಲೇ ಆಗುತ್ತೆ. ಅದಕ್ಕೆ ಕೈ ಮುಗಿತಕ್ಕಂಥ ಮುದ್ರೆಯನ್ನ ನೀವು ಮಾಡ್ಬೇಕು. ಕೈ ಮುಗಿತಕ್ಕಂಥ ಮುದ್ರೆ ಇದು ಅಷ್ಟೇ, ಭಗವಂತನನ್ನ ಕನೆಕ್ಟಿವಿಟಿ ಮಾಡ್ಕೊಳ್ತಕ್ಕಂಥ ಒಂದು ಮುದ್ರೆ. ಅಂತಹ ಸಂದರ್ಭದಲ್ಲಿ ನೀವು ಬ್ರಹ್ಮಾಂಡದೊಂದಿಗೆ ನಿಮ್ಮ ಇಷ್ಟಾರ್ಥಗಳನ್ನ ಪ್ರತಿದಿನ ನಿಷ್ಕಲ್ಮಶ ಮನಸ್ಸಿನಿಂದ ಹೇಳ್ಕೊಂಡು ಬನ್ನಿ. 100 ದಿನದೊಳಗಡೆ ಚೇಂಜ್ ಆಗುತ್ತೆ. ನಿಮಗೆ ವ್ಯಾಪಾರಕ್ಕೋ, ಹಣಕಾಸಿನ ಅರ್ಜನೆಗೂ, ಕೆಲಸ ಕಾರ್ಯ ಮಾಡ್ಲಿಕ್ಕೋ, ಯಾವುದೋ ಒಂದು ಮಾರ್ಗದಲ್ಲಿ ಸಂಪಾದನೆಯನ್ನ ಮಾಡ್ಲಿಕ್ಕೋ ನಿಮಗೆ ಅವಶ್ಯವಾಗಿ ದೊರೆಯುತ್ತೆ, ಎರಡನೇ ಮಾತೇ ಇಲ್ಲ. ಆದ್ರೆ ನಿಮ್ಮಲ್ಲಿ ಕುಟಿಲತೆ ಇರಬಾರ್ದು, ಮೋಸ, ವಂಚನೆ, ದಗ ಇದ್ಯಾವ್ದು ಇರಬಾರ್ದು. ಪ್ರತಿದಿನ ನಿಮ್ಮ ಇಷ್ಟಾರ್ಥಗಳನ್ನ ಯಾರಾದ್ರೂ ಸರಿಯೇ ಭಗವಂತನೊಂದಿಗೆ ಹೇಳ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಆದ್ರೆ ಇದರಲ್ಲಿ ಕಂಡೀಷನ್, ಒಳ್ಳೆ ಮನಸ್ಥಿತಿ, ಭಗವಂತನಲ್ಲಿ ಸಮರ್ಪಣೆ, ಆತ್ಮ ಪರಮಾತ್ಮನ ಕಾರ್ಯಗಳು ಯಾವುದಿರುತ್ತೆ, ತನ್ನ ಏಳಿಗೆಗೋಸ್ಕರ ಬಯಸಿ, ತನ್ನ ಕಲ್ಯಾಣಕ್ಕೋಸ್ಕರ ಶ್ರಮಿಸಿ, ತನ್ನ ಇಷ್ಟಾರ್ಥಕ್ಕೋಸ್ಕರ ಭಗವಂತನನ್ನ ಬೇಡಿ, ತಪ್ಪಲ್ಲ. ಆದ್ರೆ ನನಗೆ ಕೊಟ್ರೆ ಪಕ್ಕದ ಮನೆಯವ್ರಿಗೆ ಕೊಡ್ಬೇಡ, ನನಗೆ ಕೊಟ್ರೆ ನನ್ನ ಸ್ನೇಹಿತನಿಗೆ ಕೊಡ್ಬೇಡ, ಇದು ಬಂತು ಅಂದ್ರೆ ಮುಗೀತು. ಹಾಗಾಗಿ ನಿಮ್ಮ ಒಳಿತಿಗೋಸ್ಕರ ನೀವು ಅವಶ್ಯವಾಗಿ ಕೇಳಬಹುದು. ನೀವು ಹೇಗೋ ಹಾಗೆ ಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಭಗವಂತನ ಸಂತಾನವೇ. ಅವ್ರೇನ್ ಸ್ವತಃ ಭೂಮಿ ಮೇಲೆ ಹುಟ್ಕೊಂಡು, ಸ್ವತಃ ಭೂಮಿಯನ್ನ ರಚನೆ ಮಾಡಿಕೊಂಡು ಸ್ವತಃ ಅಸ್ತಿತ್ವವನ್ನು ಹೊಂದಿರತಕ್ಕಂಥವ್ರು ಮೊದಲೇ ಅಲ್ಲ, ನಿಮ್ಮಂತೆ ಕೂಡ ಅವರು. ಹಾಗಾಗಿ ತಾರತಮ್ಯ ಎಂಬತಕ್ಕಂಥದ್ದು ಬರಬಾರದು. ನಿಮಗೆ ಬೇಕೋ ಕೇಳಿ, ಪ್ರಕೃತಿಯಲ್ಲಿ ಬೇಕಾದಷ್ಟು ಇದೆ. ಮನುಷ್ಯನಿಗೆ ಎಷ್ಟರ ಮಟ್ಟಿಗೆ ಅವನ ಇಷ್ಟಾರ್ಥಗಳೆಲ್ಲವೂ ಕೂಡ 100 ಜನ್ಮಕ್ಕೂ ಕೂಡ ಮುಗಿಯದ ರೀತಿಯಾಗಿ ಇಷ್ಟಾರ್ಥಗಳ ಫಲವನ್ನು ಕೊಡ್ಲಿಕ್ಕೆ ಶಕ್ತಿ ಇದೆ, ಕೊಡ್ತಾರೆ. ಆದ್ರೆ ಅದನ್ನ ಅನುಭವಿಸ್ಲಿಕ್ಕೆ ಆ ಮನುಷ್ಯನಿಗೆ ಬೇಜಾರಾಗ್ಬೇಕು. ಇದ್ಯಾವಳಿಗೆ ಬೇಕು, ಇದ್ಯಾವನಿಗೆ ಬೇಕು, ದಿನಾ ಆಫೀಸ್ಗೆ ಹೋಗೋದಂತೆ, ದಿನಾ ಕೆಲಸ ಮಾಡೋದಂತೆ, ದಿನಾ ತಿಂಗಳು ಸಂಬಳ ತಗೊಳ್ಳೋದಂತೆ, ದಿನಾ ಅಂಗಡಿಗೆ ಹೋಗೋದಂತೆ, ದಿನಾ ವ್ಯಾಪಾರ ಮಾಡೋದಂತೆ, ಹಣ ತರೋದಂತೆ, ಮನೆ ತುಂಬೋದಂತೆ, ಇದ್ಯಾವನ್ ಮಾಡ್ತಾನಂತೆ. ಯಾರು ಇದೇ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಅವ್ರನ್ನು ಕೇಳಿ. ಹಾಗೆಯೇ ನಿಮ್ಮ ನೂರಾರು ಇಷ್ಟಾರ್ಥಗಳಿದ್ದಂತಹ ಪಕ್ಷದಲ್ಲಿ ಅದನ್ನು ನೆರವೇರಿಸ್ತಕ್ಕಂಥ ಶಕ್ತಿ ಭಗವಂತನಿಗಿದೆ ಮತ್ತು ಪ್ರಕೃತಿಗಿದೆ, ಬ್ರಹ್ಮಾಂಡಕ್ಕಿದೆ. ಹಾಗಾಗಿ ಎಲ್ಲ ಆಸೆಗಳು ಕೂಡ ನೆರವೇರ್ತಾರೆ, ಆ ಮನುಷ್ಯನಿಗೆ ಬೇಜಾರಾಗೋಗ್ಬಿಡುತ್ತೆ. ಈ ರೀತಿಯಾಗಿ ಒಂದು ಮನುಷ್ಯನ ಇಷ್ಟಾರ್ಥಗಳೇನಿದೆ ನೆರವೇರಿಕೆಗೆ ಮಾರ್ಗ ಇದೆ. ಹೇಗ್ ಮಾತಾಡ್ಬೇಕು ಹಾಗಾದ್ರೆ, ನಾನು ಮೊದಲೇ ಹೇಳ್ದಂಥ ಕಂಡೀಷನ್ಗಳನ್ನ ಅಳವಡಿಸ್ಕೊಳ್ಳಿ. ನಾನು ಮೊದಲೇ ಹೇಳ್ದಂತೆ ಪ್ರತಿ ದಿನ ನಿಮ್ಮ ಮನೆಯವರು ಶಾಶ್ವತ ಅಲ್ಲ, ಯಾರು ಶಾಶ್ವತ ಅಲ್ಲ, ನೆಂಟರು, ಬಂಧು ಬಳಗ, ಸ್ನೇಹಿತ ವರ್ಗ. ಶಾಶ್ವತವಾದಂತಹ ಪ್ರಕೃತಿಯೊಂದಿಗೆ ನೀವು ಕನೆಕ್ಟಿವಿಟಿಯನ್ನು ಹೊಂದಿದಂತಹ ಪಕ್ಷದಲ್ಲಿ ನಿಮ್ಮ ದೇಹವೂ ಕೂಡ ದೇಗುಲ, ಮನಸ್ಸು ಕೂಡ ಮಂದಿರ, ಬದುಕು ಕೂಡ ನಿರ್ಮಲ ಮತ್ತು ಶಾಶ್ವತ ಸ್ಥಿತಿಗೆ ಹೋಗ್ತಕ್ಕಂಥದ್ದಾಗುತ್ತೆ. ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿ ಇಟ್ಕೊಂಡು ಎಂಥ ಚಿಕ್ಕ ಪುಟ್ಟ ಇಷ್ಟಾರ್ಥಗಳು ಬೇಕಾದ್ರೆ ನಿಮ್ಗೆ ಇರಲಿ, ಅದನ್ನು ಕೂಡ ಅದ್ರ ಜೊತೆನೇ ಹೇಳ್ಕೊಳ್ಳಿ. ನೀವು ನೋಡಿ ಇದನ್ನ ಹೇಳ್ಕೊಂಡು ಸದಾಕಾಲ ಸರ್ವ ಸಕಾರಾತ್ಮಕ ಶಕ್ತಿಗಳು ಕೂಡ ಸಂಚರಿಸ್ತಾ ಇರ್ತಾರೆ. ನಮ್ಮನ್ನೆಲ್ಲ ಕಾಯಲು, ಕಾಪಾಡಲು, ಅನ್ನ, ಆಹಾರ, ಬಟ್ಟೆ ಎಲ್ಲವನ್ನು ಕೊಟ್ಟು ಈ ದೇಹದ ಪೋಷಣೆ, ಜೀವಗಳನ್ನು ಉಳಿಸಲು, ಜೀವನವನ್ನು ಮಾಡಲು, ಈ ಆತ್ಮಕ್ಕೆ ಹಾನಿಯಾಗಬಾರದು, ಈ ಆತ್ಮಕ್ಕೆ ಸಂಬಂಧಪಟ್ಟಂತೆ ಈ ದೇಹ ಪಂಚಭೂತದ ಹೊದಿಕೆ ಎಂಬತಕ್ಕಂಥದ್ದನ್ನ ಇದು ಹೊದ್ದಿದೆ. ಅದರ ಆತ್ಮ ಕಲ್ಯಾಣಕ್ಕೆ ದಾರಿ ಮಾಡೋಣ, ರಕ್ಷಿಸೋಣ, ಅದರ ಪೋಷಣೆ ಮಾಡೋಣ. ನಮ್ಮ ಪೂರ್ವಜರವರೆಲ್ಲ ಕುಲ ಅಂತ ನೀವೇನ್ ಹೇಳ್ತೀರಿ, ಅದಕ್ಕೆ ಏನ್ ಹೇಳ್ತಾರೆ? ಗೋತ್ರ. ಋಷಿಮುನಿದ ಏಳೇ ಗೋತ್ರ, ಏಳೇ ಜನ ಋಷಿಮುನಿಗಳು, ಸಪ್ತ ಋಷಿಗಳು. ಯಾವುದಾದ್ರೂ ಒಂದು ಅವರ ಋಷಿ ವರ್ಗದಲ್ಲಿ ಬಂದಿರ್ತಾರೆ ಅಂದ್ರೆ ನಮ್ಮ ಪೂರ್ವಜರವರು, ಅವರಿಂದಾನು ಹುಟ್ಟು ಬಂದಿದ್ದೀವಿ. ಹಂಗಾದ್ಮೇಲೆ ಅವ್ರ ಸಂತಾನನ ಅವ್ರು ಸದಾ ಸಂಚಾರ ಮಾಡ್ಕೊಂಡು ಕಾಯ್ತಾ ಇರ್ತಾರ. ಅವರ ಶಕ್ತಿಗಳು ಆಗಾದ ಅವರಿಂದ ಹುಟ್ಟಿರ್ತಕ್ಕಂಥವ್ರು ಸಾಕಷ್ಟು. ಹಾಗಾಗಿ ನಿಮ್ಮ ಸಂಕಲ್ಪ ಬ್ರಹ್ಮಾಂಡದೊಂದಿಗೆ ಸಕಾರಾತ್ಮಕವಾಗಿದೆ. ನೀವೇನು ಹೊರಗಡೆನೆ ಹೋಗಿ ಆಕಾಶವನ್ನು ನೋಡ್ತಾ ಕೈ ಮುಗಿಬೇಕಂತೆಲ್ಲ, ನೀವು ಕೂತ ಜಾಗದಲ್ಲಿ ನಿರ್ಮಲ ಮನಸ್ಸಿನ ಎಲ್ಲಿ ಯಾವಾಗ ಸಕಾರಾತ್ಮಕ ಕಾರ್ಯ ಮಾಡ್ತಾ ಇರ್ತೀರಿ, ಈ ಕಾರ್ಯ ಅಥವಾ ಬೇರೆ ಕಾರ್ಯಗಳನ್ನ ನೀವು ಮಾಡ್ತಾ ಇದ್ದಾಗ ಆ ಥರ ಎಲ್ಲ ಸಂಕಲ್ಪ ಅಲ್ಲ. ಮಿಕ್ಕಂತೆ ನೀವು ಸುಮ್ಮನೆ ವಿಶ್ರಾಂತಿಗೋಸ್ಕರ ಹಿಂಗೆ ಸುಮ್ಮನೆ ಕೂತಿದ್ರು ನೀವು ಪ್ರಾರ್ಥನೆ ಮಾಡಿ ಮನಸ್ಸು ಕೈಯೇ ಜೋಡಿಸೋದು ಬೇಡ ಮನಸ್ಸಿನಿಂದ. ಏಕೆಂದ್ರೆ ನಿಮ್ಗೆ ನೆನಪಿರಲಿ, ನೀವು ಬೇರೆಯವರಲ್ಲ. ನೀವೀಗ ಒಂದು ಪೋಷಕರಾಗಿದ್ದೀರ, ಪೇರೆಂಟ್ಸ್ ಆಗಿದ್ದೀರಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾವೆ, 8-10 ವರ್ಷದ ಮಕ್ಕಳಿದ್ದಾವೆ ಅನ್ಕೊಳ್ಳಿ. ಅವ್ರು ನಿಮ್ಮ ಎದುರಿಗೆ ಈಗ ಎಂಥದ್ದು ಕ್ರಿಕೆಟ್ ಬ್ಯಾಟ್ ಇಟ್ಕೊಂಡು ಬಾಲ್ ಆಡಲ್ವ ಮನೆ ಒಳಗಡೆನೆ, ನಿಮ್ಗೆ ಹೆದರ್ತಾರ? ಅಥವಾ ಯಾವ್ದಾದ್ರು ಒಂದು ಆಟದ ಗೊಂಬೆ ಆಟ ಎಂಥದೋ ಒಂದು ಆಟ ಆಡ್ತಾ ಇರ್ತಾರೆ ಅಂತ ನಿಮ್ಗೇನ್ ಹೆದರೋದಿಲ್ಲ. ಯಾಕೆ ಹೆದರ್ತಾರೆ? ಅವ್ರು ನಮ್ಮ ಅಪ್ಪ ಅಮ್ಮ ಅಂತ. ನೀವೇನ್ ಮಾಡ್ತೀರಿ, ಅವ್ರು ಆಟ ಆಡಿದ್ರು ಅಷ್ಟೇ, ಗ್ಲಾಸ್ ಹೊಡೆದಾಕಿದ್ರು ಅಷ್ಟೇ, ಮೇಜ್ ಹೊಡೆದಾಕಿದ್ರು ಅಷ್ಟೇ, ಏ ಮಕ್ಳಲ್ವ ಬಿಡೋಕೆ ಏನ್ ಗೊತ್ತಾಗುತ್ತೆ, ಈಗ ಚಿಕ್ಕದ ವಯಸ್ಸು ಅಂತ. ಹಾಗೆ ನೀವು ಎಲ್ಲಿ ಕೂತ್ಕೊಂಡು ನೀವು ಪ್ರಾರ್ಥನೆ ಮಾಡಿದ್ರು ಅಷ್ಟೇ, ನಮ್ಮ ಪೂರ್ವಜ ಶ್ರೇಷ್ಠರು ಏನಿದ್ದಾರೆ, ಸಕಾರಾತ್ಮಕ ಏನಿದ್ದಾರೆ, ಅವರೆಲ್ಲರೂ ಕೂಡ ಏ ಬಿಡೋ ಮಗ ಏನು ಸುಸ್ತಾಗಿದೆ ಕೂತಿದೆ, ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಸಾಕು, ಆಗ ನೀವು ಕೂತ್ಕೊಂಡು ಸ್ಮರಣೆ ಮಾಡ್ಕೊಂಡು ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರ್ತಾ. ಇದು ಬ್ರಹ್ಮಾಂಡದೊಂದಿಗೆ ಮಾತನಾಡ್ತಕ್ಕಂಥ ವಿಧಾನ. ಸದಾ ನಿಮ್ಮ ಬುದ್ಧಿ ಸ್ಮೃತಿ ಪಟಲವೆಲ್ಲವೂ ಕೂಡ, ವಿಚಾರಧಾರೆಗಳೆಲ್ಲವೂ ಕೂಡ ಅಲ್ಲಿಗೆ ಕನೆಕ್ಟಿವಿಟಿ ಹೊಂದಿದಂಥ ಪಕ್ಷದಲ್ಲಿ ಈ ಭೂಮಂಡಲದಲ್ಲಿ ಕಲುಷಿತ ಇದ್ದಲ್ಲಿ ಅವನು ಸತ್ತೋಗ್ಲಿ, ಅವನು ಹಾಳಾಗ್ಲಿ, ಅವನ ಮನೆ ಬೆಂಕಿ ಬೀಳಲಿ, ಅವನ ಅಂಗಡಿ ನಷ್ಟ ಆಗ್ಲಿ, ಅವನ ವ್ಯಾಪಾರ ನಷ್ಟ ಆಗ್ಲಿ, ಅವನ ಜಾಬ್ ಹೋಗ್ಲಿ, ಅವನ ಹೆಂಡತಿ ಮಕ್ಕಳು ಹಾಳಾಗ್ಲಿ, ಎಷ್ಟೆಷ್ಟು ಬೈತಾರೆ ನೀವು ಬೇಕಾದ್ರೆ ಒಂದು ಲೀಸ್ಟ್ ಮಾಡ್ಕೊಂಡು ಬಂದೆ ಅಂಥದ್ದೆಲ್ಲ ಕೋಟಿ ಕೋಟಿ ಸಂಕಲ್ಪಗಳು ಇಲ್ಲೇ ಸುತ್ತ ಮುತ್ತ ರೊಯ್ಯ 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 ತಿರುಗ್ತಾ.
ಅಂತ ತಿರುಗ್ತಕ್ಕಂಥ ಸಂಕಲ್ಪಗಳು ನಿಮ್ಮ ಸುತ್ತಮುತ್ತ ಸುಳಿಯೋದೇ ಇಲ್ಲ. 100%, 1000% ಬರೋದಿಲ್ಲ. ಅವಕ್ಕೂ ಭಯ. ಅಲ್ಲಿ ಸಕಾರಾತ್ಮಕ ಸಂಕಲ್ಪಗಳಿದಾವೆ, ಅವು ನಮಗೂ ಹೊಡೆದ್ರೆ ನಾವು ನಷ್ಟವಾಗಿ ಹೋಗ್ತೀವಿ ಅಂತ. ಸಂಕಲ್ಪಗಳಿಗೂ ಕೂಡ ಒಂದು ಆಕಾರ ಇದೆ, ಸಂಕಲ್ಪಗಳಿಗೂ ಕೂಡ ಒಂದು ಶಕ್ತಿ ಇದೆ. ಅವು ಹುಡುಕ್ತಾವ ಮನುಷ್ಯನನ್ನು. ನೀವೇನ್ ಹೇಳ್ತೀರಾ, ಸಂಕಲ್ಪಗಳಿಗೆ ಆಕಾರ ಇರುತ್ತಾ? ಈಗ ನಾನೊಂದು ಮಾತಾಡಿದೆ, ಈಗ ಮಾತಾಡಿದೆ, ಅದರ ಅಸ್ತಿತ್ವ ಇದೆ, ಉಳಿದಿದ್ಯಾ? ಎಸ್, ಉಳಿದಿದೆ. ಅದಕ್ಕೆ ಕಾರಣ ಶರೀರ ಅಂತ ಕರೆಯಲಾಗುತ್ತೆ, ಆಕಾಶ ತತ್ವ ಅಂತ ಕರೆಯಲಾಗುತ್ತೆ. ಇಲ್ಲಿವರೆಗೆ ಎಷ್ಟು ಜೀವಗಳು ಹುಟ್ಟಿದಾವೆ, ಅದಕ್ಕೆ ಭೂತಕಾಲಕ್ಕೆ ಆಸ್ಟ್ರಲ್ ಟ್ರಾವೆಲ್ ಅಂತ ನೀವೇನ್ ಹೇಳ್ತೀರಾ, ಅದಕ್ಕಿಂತ ಹೆಚ್ಚಿಗೆ ಟೈಮ್ ಟ್ರಾವೆಲ್, ಏನು ಸಮಯಯಾನ. ಆ ಸಮಯಯಾನದಲ್ಲಿ ಭೂತಕಾಲಕ್ಕೆ ಹೋದಾಗ ಹಿಂದೆ ಭೈರವ, ಯಾರು ಶಿವಪ್ಪನ ಗಣ ಭೈರವ, ಅದು ಹೋಗಿತ್ತು ಪೂರ್ವ ಭೂತಕಾಲಕ್ಕೆ. ಆದ್ರೆ ತಾಯಿ ಹೇಳ್ತಾಳೆ, ನೋಡು ಭೈರವ, ನೀನೇನು ಭೂತಕಾಲಕ್ಕೆ ಹೋಗ್ಬೋದು, ಅಲ್ಲಿ ಏನ್ ಘಟನೆ ನಡೀತಾ ಇದೆ ಅದನ್ನೆಲ್ಲ ನೀನ್ ನೋಡ್ಬೋದು, ಆದ್ರೆ ನೀನ್ ಅಲ್ಲಿಂದ ಮರಳಿ ಬರ್ತಕ್ಕಂತಹ ಚಾನ್ಸಸ್ ಕಡಿಮೆ ಇದೆಯಪ್ಪ. ಆಗ್ಲಿ ತಾಯಿ, ನಾನು ಬರ್ದೋದ್ರೂ ಚಿಂತೆ ಇಲ್ಲ, ಆದ್ರೆ ನನ್ನ ಪ್ರಯತ್ನಕ್ಕೆ ನಾನು ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ. ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ತಾಯಿಯ ಒಂದು ಶಕ್ತಿ ಮತ್ತು ಅಸ್ತಿತ್ವದ ಸ್ಥಿತಿ ಇರುತ್ತೆ. ಮಾತು ಕೊಟ್ಟಂತದ್ದು ಉಳಿಸ್ಕೊಳ್ಳೋದು ರಾಕ್ಷಸ ಮಂದಿ ಜೊತೆ. ನನ್ನ ಅಸ್ತಿತ್ವ ಹೋದ್ರೂ ಚಿಂತೆ ಇಲ್ಲ, ನಾನು ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೋಗುದು ಭೂತಕಾಲಕ್ಕೆ, ಟೈಮ್ ಟ್ರಾವೆಲ್ ಹೋಗಿ ನಂತರ ಮರಳಿ ಬರುತ್ತೆ. ಆ ಟೈಮಲ್ಲಿ ಹೋಗಿ ಏನು ಘಟನೆಗಳು ನಡೀತು ಅದೆಲ್ಲವನ್ನು ಕೂಡ ಯಥಾಪ್ರಕಾರವಾಗಿ ನೋಡುತ್ತೆ, ಚಲಿಸಿ ಚಲಿಸಿ ಚಲಿಸಿ. ಅಂದ್ರೆ ಅದು ನೋಡುತ್ತೆ ಅಂದ್ಮೇಲೆ, ಭೈರವ ನೋಡುತ್ತೆ ಅಂದ್ಮೇಲೆ ಅಲ್ಲಿ ಇದೇ ಇರುತ್ತೆ ಅಂತ, ಅಸ್ತಿತ್ವ ಇರುತ್ತೆ ಅಂತ ಅರ್ಥ. ಹೀಗಿದ್ದಾಗ ಎಲ್ಲ ಸಂಕಲ್ಪಗಳು ಕೂಡ ಅಷ್ಟೇ, ನಡೆದಿರ್ತಕ್ಕಂಥ ಘಟನಾವಳಿಗಳು ಕೂಡ ಅಷ್ಟೇ. ಈಗ ನೀವು ನನ್ನನ್ನು ಪ್ರಶ್ನೆ ಮಾಡಿದ್ರೆ ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಈಗ ನಿಮ್ಗೊಂದು 20 ವರ್ಷ, 30 ವರ್ಷ, 40, 50 ವರ್ಷ ಅನ್ಕೊಳ್ಳಿ, ಯಾವ್ದಾದ್ರು ಮೇಜರ್ ಘಟನೆಗಳು ನಡೆಯುತ್ತೆ, ಒಂದು ಕಾರ್ಯಕ್ರಮದಲ್ಲಿ ಹಾಡು ಹೇಳಿರ್ತೀರೋ ಅಥವಾ ಡ್ಯಾನ್ಸ್ ಮಾಡಿರ್ತೀರೋ ಅಥವಾ ಏನಾದ್ರು ಒಂದು ಸ್ಪೀಚ್ ಮಾಡಿರ್ತೀರೋ ಏನೋ ಒಂದು ಮಾಡಿರ್ತಾರೆ, ಅದು ನಿಮ್ಗೆ ನೆನಪಿರುತ್ತೆ ಅಂತ ಅನ್ಕೊಳ್ಳಿ. ಅದನ್ನ ನೀವು 50 ವರ್ಷ ಆದಾಗ ನೀವು ನೆನಪು ಮಾಡ್ಕೊಳ್ಳಿ ಅಂದ್ರೆ ನೆನಪು ಮಾಡ್ಕೋತೀರಾ ಇಲ್ವೋ? ಈಗ ಹೇಳಿ, ಯಾವ ಬುಕ್ಕಲ್ಲಿ ಬರ್ದಿಟ್ಕೊಂಡಿದ್ರಿ ಅದು ನಿಮ್ಗೆ ನೆನಪಾಗ್ಲಿಕ್ಕೆ? ಯಾವ ಎದುರಿಗೆ ಚಿತ್ರವನ್ನ ಇಟ್ಕೊಂಡಿದ್ರಿ, ವಿಡಿಯೋನ ಇಟ್ಕೊಂಡಿದ್ರಿ ಅದು ನಿಮಗೆ ನೆನಪಾಗ್ಲಿಕ್ಕೆ? ಪ್ರಶ್ನೆ ಕೇಳೋರಿಗೆ ಉತ್ತರ ಇದು. ಯಾಕೆಂದ್ರೆ ನಿಮ್ಮ ಸ್ಮೃತಿ ಪಟಲದಲ್ಲಿ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ, ನಿಮ್ಮ ಭಾವಕ್ಕೆ ಬರ್ತಾ ಇದೆ. ನಿಮ್ಮ ಎದುರಿಗೆ ಯಾವುದೇ ಸಾಕ್ಷಿ ಇಲ್ಲ, ಆದ್ರೆ ನಿಮ್ಮಲ್ಲೇ ಅಡಕವಾಗಿದೆ. ಅಂತ ವಿಷಯಗಳನ್ನ ನೀವು ನೆನಪು ಮಾಡಿಕೊಂಡು ಹೇಳ್ತಕ್ಕಂಥದ್ದು ಹೇಗೆ ಅಸ್ತಿತ್ವದಲ್ಲಿ ಇದೆಯೋ ಅದೇ ರೀತಿಯಾಗಿ ಭೂತಕಾಲ ಎಂಬತಕ್ಕಂಥದ್ದು ಕೂಡ ಇದೆ. ಅದೇ ರೀತಿಯಾಗಿ ಸಂಕಲ್ಪಗಳು ಕೂಡ ಇದ್ದ ಅವೇನ್ ಮಾಡ್ತವೆ, ಮನುಷ್ಯನ ಸುತ್ತಮುತ್ತ ಸುತ್ತಮುತ್ತ ಚಲಿಸ್ತಾನೆ ಇದ್ದ. ಅದಕ್ಕೆ ಯಾರಿಗಾದ್ರೂ ಏನಾದ್ರೂ ಒಂದು ತೊಂದರೆ ಮಾಡ್ಬೇಕು ಅಂತ ಇಟ್ಕೋತಾರೆ ಅಂತ ಒಂದು ಮನಸ್ಥಿತಿ ತಂದ್ಕೋತಾರೆ ಅನ್ಕೊಳ್ಳಿ, ಹೊಟ್ಟೆ ಕಿಚ್ಚಿಗೂ ಏನೋ ಒಂದು ಮಾಡ್ತಾರೆ, ಅವ್ರ ಇಷ್ಟ ಇನ್ನೊಂದು ಸ್ವಲ್ಪ ದಿನ ಅಂದ್ರೊಳಗೆ ಪೂರ್ತಿ ಆಗ್ತಾರೆ. ಹೇಗ್ ಪೂರ್ತಿ, ಯಾರು ಪೂರ್ತಿ ಮಾಡೋರು ಹೇಳಿ ಯಾರು? ಆ ರೀತಿಯಾದ ಸಂಕಲ್ಪಗಳು ಚಲಿಸ್ತಾ ಇರ್ತಾ.
ಅವುಗಳು ಈ ಕಡೆ ದಿಕ್ಕಿಂದ ಒಂದು ಸಂಕಲ್ಪ, ಈ ಕಡೆ ದಿಕ್ಕಿಂದ ಒಂದು ಸಂಕಲ್ಪ ಬಂದು ಆ ಮಿದುಳನ್ನ ಪ್ರವೇಶ ಮಾಡಿ, ನೀನೇನು ಆಲೋಚನೆ ಮಾಡ್ತಿದ್ದೆ ಅದನ್ನ ಈ ರೀತಿ ಮಾಡಿ, ಈ ರೀತಿ ಮಾಡಿ. ಈಗ ಒಬ್ನಿಗೆ ಹೊಡಿಬೇಕು ಅಂತ ಅನ್ಕೊಂಡಿರ್ತಾರೆ, ನೋಡು ಅವನಿಗೆ ಈಗ ಒಬ್ನೇ ಬರ್ತಾನೆ, ಆ ಕಡೆ ಬರ್ತಾನೆ, ಈ ಕಡೆ ಬರ್ತಾನೆ, ನೀನ್ ಇಂಥದ್ ತಗೋಗ್, ನೀನ್ ಅಂಥದ್ ತಗೋಗ್, ನೀನ್ ಹೀಗ್ ಹೊಡಿ ಹಾಗೋಡಿ, ಇದೆಲ್ಲ ದುಷ್ಟ ಸಂಕಲ್ಪಗಳು ಬಂದು ಸೇರ್ಕೊಂಡು ಸ್ವಲ್ಪ ದಿನ ಅನ್ನೋದ್ರೊಳಗೆ ಹೊಡೆದಾಡ್ಬಿಡ್ತಾರೆ ಸ್ನೇಹಿತರಿದ್ದವ್ರು. ಸ್ವಲ್ಪ ದಿನ ಅನ್ನೋದ್ರೊಳಗೆ ಯಾವ್ಯಾವ್ದು ಭ್ರಷ್ಟಾಚಾರದ ಕಾರ್ಯ ಮಾಡ್ಬಿಡ್ತಾರೆ, ಬೇಕಾದ್ರೆ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ. ಕಾರಣ, ಯಾವುದೇ ವಿಧಾನದಲ್ಲಿ ಯಾವ ರೀತಿಯಾದಂಥ ಮನುಷ್ಯ ಸ್ಮೃತಿ ಪಟಲದಲ್ಲಿ ಆಲೋಚನೆಯನ್ನು ಮಾಡ್ತಾನೆ, ಅದಕ್ಕೆ ಅದೇ ಯಥಾ ಪ್ರಕಾರವಾಗಿ ಈ ಮನುಷ್ಯವರ್ಗೇನು ಇವತ್ತು ಬಂದಿಲ್ಲ, ಹಿಂದಿಂದನೂ ಬಂದಿತ್ತು, ಹಿಂದಿಂದನೂ ಆಲೋಚನೆ ಮಾಡ್ತಕ್ಕಂಥವ್ರಿದ್ದ. ಆ ಕಾರಣದಿಂದ ಅಂತಹ ಸಂಕಲ್ಪಗಳೆಲ್ಲವೂ ಕೂಡ ಸುತ್ತುತ್ತಾ ಇರ್ತಾರೆ. ಅವು ಪುನಃ ಮನುಷ್ಯನ ಮಿದುಳಿಗೆ ಸಂಪರ್ಕ ಮಾಡಿ ಯಥಾ ಪ್ರಕಾರವಾದ ಕಾರ್ಯದ ಫಲಿತಾಂಶಕ್ಕೆ ಕೂಡ ಕಾರ್ಯ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಿಮ್ಮ ಒಂದು ಕನೆಕ್ಟಿವಿಟಿ ಏನಿದೆ, ಮಿದುಳಿನ ತರಂಗಗಳ ಕನೆಕ್ಟಿವಿಟಿ ಏನಿದೆ, ಆ ಮಿದುಳಿನ ತರಂಗಗಳನ್ನ ಬ್ರಹ್ಮಾಂಡದ ಸ್ಥಿತಿಯೊಂದಿಗೆ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಇರ್ತಕ್ಕಂಥ ವೇವ್ಸ್ ಏನಿದೆ, ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಊರ್ಜೆ ಮತ್ತು ವೇವ್ಸ್ಗಳೇನಿದೆ, ಆ ವೇವ್ಸ್ಗೆ ಪೈಪೋಟಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೂರ್ಯದೇವನ ಬೆಳಕಿಗೆ ಟಾರ್ಚನ್ನು ಹಿಡಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಟಾರ್ಚಿನ ಬೆಳಕು ಸೂರ್ಯದೇವನ ಬೆಳಕನ್ನು ನಿಗ್ರಹಿಸಲಿಕ್ಕೆ ಕ್ಷಮತೆ ಇಲ್ಲ. ಹಾಗೆ ಯಾವ ಸಂಕಲ್ಪಗಳಿರ್ತಾವೋ ಅವು ಸಕಾರಾತ್ಮಕ ಸಂಕಲ್ಪಗಳಿಗೆ ಪೈಪೋಟಿಯನ್ನು ಕೊಡ್ತಕ್ಕಂಥ ಶಕ್ತಿ ಮತ್ತು ಊರ್ಜೆಯನ್ನು, ಅಸ್ತಿತ್ವವನ್ನು ಹೊಂದಿಲ್ಲ. ಹೀಗಿದ್ದಾಗ ಯಾವಾಗ ನೀವು ಬ್ರಹ್ಮಾಂಡದಲ್ಲಿ ಅಡಗಿರ್ತಕ್ಕಂತಹ ಊರ್ಜೆ ಸ್ಥಿತಿಯನ್ನ ನೀವು ತಿಳಿದುಕೊಳ್ತೀರಿ, ನಿಮ್ಮ ಮಾತು, ಕಾರ್ಯ, ವಿಚಾರಗಳನ್ನ ಪ್ರತಿದಿನ ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಾ ಪ್ರತಿ ಕ್ಷಣವೂ ಕೂಡ ದೇಹಕ್ಕೆ ಯಾವುದು ಉತ್ಕೃಷ್ಟತೆ ಬೇಕು ನಿಮ್ಗೆ ಗೊತ್ತಿಲ್ಲ ಅನ್ಕೊಳ್ಳಿ, ಯಾವುದೋ ಒಂದು ಸಕಾರಾತ್ಮಕ ಸಂಕಲ್ಪ ಮಾಡಿ, ನನಗೆ ಮಾರ್ಗ ತೋರು, ಇದೇ ಇಷ್ಟೇ ಕೇಳಿ, ನನಗೆ ಮಾರ್ಗ ತೋರು, ನಾನು ಅಜ್ಞಾನಿ, ಸುಜ್ಞಾನಿ ಆಗ್ಬೇಕು ನಾನು, ಇದನ್ನ ಕೇಳಿ, ನನಗೆ ಮಾರ್ಗ ತೋರು, ನಾನು ಸುಜ್ಞಾನಿ ಆಗ್ಬೇಕು. ಯಾವಾಗ ಇಷ್ಟನ್ನು ಕೇಳ್ತೀರಾ, ನಂತರದಲ್ಲಿ ಒಂದೊಂದೇ ಹಂತವಾಗಿ ಹಂತವಾಗಿ ಮಕ್ಕಳು ಶಿಶುವಾರಕ್ಕೆ ಹೋಗ್ಬೇಕಾದ್ರೆ ಆ ಗೊತ್ತಿಲ್ಲ, ABCD ಗೊತ್ತಿಲ್ಲ. ನಂತರದಲ್ಲಿ PUC ಓದ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡನೂ ಓದ್ತಾರೆ, ಇಂಗ್ಲಿಷು ಓದ್ತಾರೆ, ಹಿಂದಿನೂ ಓದ್ತಾರೆ, ಅಥವಾ ಅನ್ಯ ಭಾಷೆಗಳು ಸಂಸ್ಕೃತ ಇದ್ರೆ ಅನ್ಯ ಸಂಸ್ಕೃತನೂ ಓದ್ತಾರೆ, ಇನ್ನಿತರ ಭಾಷೆಗಳೇನಿರ್ತಾವ ಅದನ್ನೆಲ್ಲ ಕೂಡ ಕಲಿತಾರೆ. ಹಾಗೆ ಆತ್ಮದ ಸ್ಥಿತಿಯೇ ಹಾಗೆ. ಕೇಳ್ತಕ್ಕಂಥ ಒಂದೊಂದು ಸಂಕಲ್ಪಗಳು ಗೊತ್ತಿಲ್ಲ, ನಿಮ್ಮಲ್ಲಿ ಮುಗ್ಧತೆ ಇದೆ, ನಿಮ್ಮಲ್ಲಿ ಎಷ್ಟು ತಿಳುವಳಿಕೆ ಇಲ್ಲ ಅಂದ್ರೂ ಕೂಡ ಯಾವುದೊಂದು ಸಕಾರಾತ್ಮಕ ಶಕ್ತಿ ಈ ತರ ಈ ಸಂಕಲ್ಪ ಮಾಡು ಅಂತ ಹೇಳ್ಕೊಡ್ತಾರೆ. ಆ ಸಂಕಲ್ಪದ ಅನುಸಾರ ನೀವು ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಆಗ ಆ ಬ್ರಹ್ಮಾಂಡದ ಜೊತೆಗೆ ಒಂದು ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥದ್ದು ಸಾಧ್ಯ ಇದೆ. ಮಾತನಾಡ್ತಕ್ಕಂಥದ್ದು ಹೇಗೆ? ಕೇವಲ ಉದ್ದೇಶ ಒಳಿತಿರಲಿ, ಕೇಳ್ತಕ್ಕಂತಹ ಏನು ಸಂಕಲ್ಪಗಳಿರ್ತಾವೆ, ಇಷ್ಟಾರ್ಥಗಳೇನಿರ್ತಾವೆ, ಅದು ಅತಿ ಜೀವನದಲ್ಲಿ ಅವಶ್ಯಕವಾಗಿರ್ತಕ್ಕಂಥದ್ದಾಗಿರ್ಬೇಕು. ನಿಮ್ಗೆ ಅತಿಯಾಗಿ ಅವಶ್ಯಕವಾಗಿರ್ತಕ್ಕಂಥದ್ದಾಗಿರ್ಬೇಕು, ಈಗ ಬೇಕೇ ಬೇಕು. ಒಂದು ಕುಟುಂಬ ವರ್ಗದಲ್ಲಿ ಸುಖ ಶಾಂತಿ ನೆಮ್ಮದಿಗೆ, ಒಂದು ದಾಂಪತ್ಯ ಜೀವನ, ಮಕ್ಕಳು, ಇನ್ನೊಂದು ಮನೆ, ಇನ್ನೊಂದು ಹಣ ಸಂಚಯನಕ್ಕೆ ಅವಕಾಶ, ಇವೆಲ್ಲ ಮೂಲಭೂತ ಸೌಕರ್ಯಗಳು. ಈ ಮೂಲಭೂತ ಸೌಕರ್ಯಗಳಲ್ಲಿ ನಿಮಗೆ ಯಾವುದಿರೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದನ್ನು ಕಾರ್ಯ ಮಾಡಿ ಪ್ರತಿದಿನ. ಯಾವಾಗ ನೀವು ಯೂನಿವರ್ಸ್ನೊಂದಿಗೆ ಈ ರೀತಿಯಾಗಿ ಹೇಳ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ನಿಮ್ಮ ಕರ್ಮಫಲದ ಬಗ್ಗೆ ಚಿಂತೆ ಬಿಡಿ, ಅದನ್ನೆಲ್ಲ ತಿಳಿತಕ್ಕಂಥ ವಿಧಾನ ಕ್ಷಣದಲ್ಲಿ ಹೇಳ್ಕೊಡ್ತಾರೆ ಹೇಗೆ ಮಾಡ್ಕೋಬೇಕಂತ. ಅದು ಆ ರೀತಿಯಾಗಿ ಎಲ್ಲ ಕುಕರ್ಮಗಳು ಕಟ್ಟಾಗಿ ಹೋಗ್ತಾರೆ. ಪೂರ್ವ ಜನ್ಮದ ಎಷ್ಟೆಷ್ಟು ಯಾವ್ಯಾವ ರೀತಿಯಾದಂಥ ಫಲಗಳು ಬಂದರೂ ಕೂಡ ಕಟ್ಟಾಗ, ಆದ್ರೆ ನಿಮ್ಮಲ್ಲಿ ಸಮರ್ಪಣೆ ಬೇಕು, ಭಗವಂತನ ಪ್ರತಿ ಸಮರ್ಪಣೆ. ಆಗ ನಿಮ್ಮ ಮೂಲ ಸೌಕರ್ಯಗಳು ನಿಮ್ಗೆ ಯಾವ್ದು ಮುಖ್ಯವಾಗಬೇಕು ಅದನ್ನು ನೀವು ಹೇಳ್ಕೊಂಡಂತಹ ಪಕ್ಷದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ, ಮೂಲ ಸೌಕರ್ಯಗಳು ನಿಮ್ಗೆ ಒದಗ್ತಾವೆ. ಇನ್ನೊಂದು ನಿಮ್ಗೆ ನೆನಪಿಡಿ, ಒಂದ್ಸಾರಿ ಕೇಳಿ ನಿಮ್ಮ ಇಷ್ಟಾರ್ಥಗಳು ನೆರವೇರಿದ ನಂತರ ಆ ಕನೆಕ್ಟಿವಿಟಿಯನ್ನು, ಬ್ರಹ್ಮಾಂಡದ ಜೊತೆಗಿನ ಕನೆಕ್ಟಿವಿಟಿಯನ್ನು ಬಿಡಬಾರ್ದು. ನಿಮಗೆ ನೆನಪಿರಲಿ, ನಿಮ್ಮ ಆತ್ಮ ನಿಮ್ಮ ಸ್ವಂತದ್ದಲ್ಲ, ನಿಮ್ಮ ಆತ್ಮ ಕೂಡ ಪರಮಾತ್ಮನದ್ದು. ಹಾಗಾಗಿ ಅದರೊಂದಿಗೆ ಏನು ಸೇತುವೆ ಕನೆಕ್ಟಿವಿಟಿಯನ್ನು ನೀವು ಹೊಂದಿದ್ದೀರಾ, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸಬಾರದು. ಏಕೆಂದರೆ ನಿಮ್ಮ ಮೂಲ ಉದ್ದೇಶವೇ ನಿಮ್ಮ ಆತ್ಮಸ್ವರೂಪವನ್ನು ಕಂಡುಕೊಳ್ತಕ್ಕಂಥದ್ದಾಗಿದೆ. ಹಾಗಾಗಿ ಈ ಒಂದು ತಾತ್ಕಾಲಿಕ ಭೂಮಂಡಲದ ಮಾನವ ದೇಹ ಎಂಬತಕ್ಕಂಥದ್ದೇನಿದೆ, ಇದಕ್ಕೋಸ್ಕರ ಶಾಶ್ವತವಾದಂತಹ ಭಗವಂತನ ಕನೆಕ್ಟಿವಿಟಿಯನ್ನು ಮರಿಬಾರ್ದು. ಹಾಗಾಗಿ ಯೂನಿವರ್ಸ್ನಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರಿದ ನಂತರ ನಿಮ್ಗೆ ಗೊತ್ತಾಗುತ್ತೆ, ಆಸೆ ದುರಾಸೆ ಆಗುತ್ತೆ, ಅತಿ ಆಸೆ ಆಗುತ್ತೆ, ದುರಾಸೆ ಆಗುತ್ತೆ. ಈ ಅತಿ ಆಸೆ ದುರಾಸೆ ಇದೆರಡನ್ನೂ ಬಿಡಬೇಕು. ಯಾವಾಗ ಮನುಷ್ಯ ಆಸೆಯನ್ನ ಅತಿ ಆಸೆ ಮಾಡ್ಕೊಂಡು ಅತಿ ಆಸೆಯನ್ನ ದುರಾಸೆ ಮಾಡ್ಕೊಂಡು ಹೋಗ್ತಾನೆ, ಆಗ ಯಾವುದು ನೆರವೇರೋದಿಲ್ಲ. ಅಂದ್ರೆ ಮೂಲಭೂತ ಅವಶ್ಯಕತೆಗಳೇನಿರುತ್ತೆ ಅದನ್ನ ನೆರವೇರಿಸ್ಕೊಳ್ಳಿ. ನಂತರದಲ್ಲಿ ಏನು ಅದು ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನೀವು ಬ್ರಹ್ಮಾಂಡದಲ್ಲಿ ಪ್ರಾರ್ಥನೆಯನ್ನ ನೀವು ಮಾಡ್ಬೋದು. ಆ ಪ್ರಾರ್ಥನೆಯನ್ನು ಮಾಡಿದಾಗ ಅವಶ್ಯವಾಗಿಯೂ ಕೂಡ ಅವು ನೆರವೇರ್ತಾ ನೆರವೇರ್ತಾ ಬರ್ತಾ. ಹೀಗೆ ಪ್ರತಿ ದಿನ ಮಾತುಕತೆ ಆಡ್ತಕ್ಕಂಥ ಕಾರ್ಯವನ್ನು ಮಾಡಿ, ಯಾವುದೂ ತಪ್ಪಲ್ಲ. ಜನರ ಜೊತೆ ಸಮಯವನ್ನು ಕಡಿಮೆ, ಯೂನಿವರ್ಸ್ ಜೊತೆ ಸಮಯವನ್ನು ಹೆಚ್ಚು ಜಾಸ್ತಿಗೊಳಿಸಿ. ಆಗ ನೀವು ನೋಡಿ, ನೀವು ಬದುಕಿದ್ದಂತೆ ಸಾರ್ಥಕತೆಯನ್ನು ಪಡ್ಕೋತೀರ. ನಿಮ್ಮ ಕಲ್ಯಾಣಕ್ಕೆ ಇನ್ನೊಬ್ಬರ ಸಹಾಯ ಬೇಕಾಗಿಲ್ಲ, ನಿಮ್ಮ ಉದ್ಧಾರಕ್ಕೆ ಇನ್ಯಾವುದೇ ಆಧಾರ ಬೇಕಾಗಿಲ್ಲ. ನಿಮ್ಮ ಉದ್ಧಾರ ಕಲ್ಯಾಣ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲೇ.
ನಿಮ್ಮ ಇಷ್ಟಾರ್ಥಗಳೆಲ್ಲ ಕೂಡ ನೆರವೇರ್ತಾ ಹೋಗ್ತವೆ. ನೀವು ಬಯಸದ, ನಿಮಗೆ ಗೊತ್ತಿರದೇ ಇರ್ತಕ್ಕಂತಹ ಅದ್ಭುತ ಶಕ್ತಿ, ಜ್ಞಾನ, ಮಾರ್ಗ ನಿಮ್ಮ ಕಲ್ಪನೆಯಲ್ಲೂ ಇರೋದಿಲ್ಲ. ಆ ರೀತಿ ನಿಮ್ಮಲ್ಲೇ ಕೂತ್ಕೊಂಡು ಆ ಭಗವಂತನ ಪ್ರತಿ ಗಳ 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 ಮಗು ಅಳುತ್ತಲ್ಲ ಹಾಗೆ ಬಿಕ್ಕಿ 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 ಹೇಳ್ತೀರ. ನೀವು ಹೇಗಾಗ್ತೀರಾ ಅಂದ್ರೆ ಬಿಕ್ಕಿ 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 ಹೇಳ್ತೀರ. ಆ ರೀತಿಯಾಗಿ ಕನೆಕ್ಟಿವಿಟಿ ಆದಾಗ ಆ ಟೈಮಲ್ಲಿ ವಯಸ್ಸಾದಂತಹ ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಅವ್ರನ್ನ ನೋಡಿದ್ರೆ ಇವರು ವಯಸ್ಸಾಗಿರ್ತಕ್ಕಂಥ 70, 80, 90 ವರ್ಷದವರು ಅಂತ ಅನ್ಸೋದಿಲ್ಲ. ಏನ್ ಮಗು ತರ ಇದ್ದಾರೆ, ಯಾವ ಭಾವನೂ ಇಲ್ಲ, ದೇಹ ದೇಹನೂ ಅಲ್ಲ, ಬುದ್ಧಿ ಬುದ್ಧಿನೂ ಅಲ್ಲ, ಮನುಷ್ಯ ಮನುಷ್ಯ ವರ್ಗನೂ ಕೂಡ ಅಲ್ಲ. ಆ ರೀತಿಯಾಗಿ ಶಿಶುವಿನ ರೀತಿಯಾಗಿ ಆಗಿರ್ತಾರೆ. ಏಕೆ? ಭಾವ ಆ ರೀತಿಯಾಗಿ ಆಗಿರುತ್ತೆ, ಭಾವದ ಮನಸ್ಥಿತಿ ಆ ರೀತಿಯಾಗಿ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಭೂಮಂಡಲಕ್ಕೆ ಸಂಬಂಧಪಟ್ಟಂತ, ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಯಾವ ವಿಚಾರಧಾರೆಗಳು ಕೂಡ ಇರೋದು. ಹೀಗೆ ಬ್ರಹ್ಮಾಂಡದೊಂದಿಗೆ ಯಾವ ಒಂದು ಕನೆಕ್ಟಿವಿಟಿಯನ್ನು ನೀವು ಹೊಂದಿರ್ತೀರ, ಆ ಕನೆಕ್ಟಿವಿಟಿ ನಿಮ್ಮನ್ನು ಉದ್ಧಾರ ಮಾಡ್ತಕ್ಕಂಥದ್ದು ನಿಶ್ಚಿತವಾಗುತ್ತೆ. ಅದರಿಂದಾಗಿ ಮಾತನಾಡ್ತಕ್ಕಂಥ ವಿಧಾನದಲ್ಲಿ ಅವಶ್ಯವಾಗಿ ಸಕಾರಾತ್ಮಕತೆ, ಸತ್ಯ, ಪ್ರಾಮಾಣಿಕತೆ, ನಿಮ್ಮಲ್ಲಿ ಆ ಭಗವಂತನ ಪ್ರತಿ ಸಮರ್ಪಣಾ ಭಾವ ಮತ್ತು ನಿಮಗೆ ಯಾವುದು ಮೂಲಭೂತವಾಗಿ ಅವಶ್ಯಕತೆ ಇದೆಯೋ ಅದರ ಬಗ್ಗೆ ಖಚಿತ ನಿರ್ಧಾರ ಮತ್ತು ಗುರಿ ನಿಶ್ಚಯತೆ ಇರಬೇಕು. ಹೀಗಿದ್ದಂತಹ ಪಕ್ಷದಲ್ಲಿ ಆ ಒಂದು ಬ್ರಹ್ಮಾಂಡದೊಂದಿಗೆ ನೀವು ಮಾತುಕತೆ ಆಡ್ತಾ ಇದ್ದಂತಹ ಪಕ್ಷದಲ್ಲಿ ಸಾಮಾನ್ಯ ವರ್ಗದಲ್ಲಿದ್ರೂ ಕೂಡ ಮೇಧಾವಿ ಸ್ಥಿತಿಗೆ, ಯಾವುದೇ ಸ್ಥಿತಿಯಲ್ಲಿದ್ರೂ ಕೂಡ ಸಾಮಾನ್ಯ ಸ್ಥಿತಿಯಿಂದ ಕೂಡ ಉತ್ಕೃಷ್ಟತೆ ಸ್ಥಿತಿಗೆ ನೀವು ತಲುಪ್ತಕ್ಕಂಥದ್ದು ನಿಮಗೆ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಕಲ್ಯಾಣ ಎಂಬತಕ್ಕಂಥದ್ದು ನಿಶ್ಚಿತವಾಗಿ ಆಗುತ್ತೆ. ಅದರಿಂದಾಗಿ ಪ್ರತಿ ದಿನ ಆ ಒಂದು ವಿಶ್ವಶಕ್ತಿ ಯೂನಿವರ್ಸ್ನೊಂದಿಗೆ ಮಾತನಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಮ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಮ್ಮ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಗಳು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಈ ಫೋನ್ ಕರೆ ಮೂಲಕ ಮಾತನಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.